ಇವರು ಯಾವಾಗಲೂ ಈ ಭಾರತ ದೇಶ ಗ್ರಾಮೀಣ ಪ್ರದೇಶ, ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಜನ ವಾಸ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಕಸುಬನ್ನು ಕೈ ಕಸು ಮಾಡ್ತಕ್ಕಂಥ ಉತ್ತೇಜನ ಮಾಡಬೇಕು, ಅವ್ರ ಕೈಗೆ ಕೆಲಸ ಕೊಡಬೇಕು. ಅಲ್ಲಿರ್ತಕ್ಕಂಥ ಎಲ್ಲ ಬಡ ಜನರಿಗೆ ಅವ್ರ ಬದುಕಿಗೆ ಆಶ್ರಯ ಆಗ್ತಕ್ಕಂಥ ಕೆಲಸಗಳನ್ನ ಸೃಷ್ಟಿ ಮಾಡಬೇಕು ಅಂತದ್ದು ಅವರ ಅಭಿಲಾಷೆ ಆಗಿತ್ತು. ಹೀಗಾಗಿ 2005ರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಪ್ರಾರಂಭ ಮಾಡಿ ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಿಗೂ ಅವರ ಕೆಲಸಗಳು, ಅಲ್ಲಿ ಅವರ ಗ್ರಾಮಾಂತರ ಪ್ರದೇಶದಲ್ಲಿ ಅವ್ರ ಕೆಲಸಗಳು ಏನೇನಿರುತ್ತೆ, ಕೆರೆ ದುರಸ್ತಿ ಆಗಿರ್ಬೋದು, ಊರೊಳಗಡೆ ಒಂದು ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಏನು ಹೀಗೆ ಅವರವರ ಅಗತ್ಯ ಆಗಿರ್ತಕ್ಕಂಥ ಕೆಲಸಗಳನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಈ ನರೇಗಾ ಮುಖಾಂತರ ಅವರಿಗೆ ಕಲ್ಪಿಸಿಕೊಟ್ರು. ಸುಮಾರು ಎಲ್ಲ ಪಂಚಾಯಿತಿಗಳಲ್ಲೂ ಅವರವರೇ ಆದಂಥ ಒಂದು ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ, ಆ ಗ್ರಾಮ ಸಭೆಯಲ್ಲಿ ಏನೇನು ಕೆಲಸ ಆಗುತ್ತೆ, ಏನು ತಗೋಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಕ್ಕಂಥ ಹಕ್ಕು ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟರು. ಗ್ರಾಮ ಪಂಚಾಯತಿಗಳು ಅವ್ರು ಏನು ಕೆಲಸ ಮಾಡಬೇಕು ಅಂತ ಅವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಸೇರಿ ಗ್ರಾಮ ಸಭೆ ಮಾಡಿ ಆ ಗ್ರಾಮಗಳ ವಿಚಾರಗಳನ್ನು ಸೇರಿಸಿ ಅವ್ರ ಸಮಸ್ಯೆ ಏನಿದೆ, ಅವ್ರಿಗೆ ಏನು ಕೆಲಸ ಆಗಬೇಕು ಅಂತೇಳಿ ಅಗತ್ಯಕ್ಕೆ ಅನುಗುಣವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನ ಅವರೇ ಮಾಡಿಕೊಡ್ತಕ್ಕಂಥ ಒಂದು ಅವಕಾಶವನ್ನು ನರೇಗಾ ಮುಖಾಂತರ ಅವಕಾಶ ಕಲ್ಪಿಸಿಕೊಟ್ಟಿದ್ರು. ಹೀಗಾಗಿ ಅನೇಕ 2005ರಿಂದ ನರೇಗಾ ಕೆಲಸದಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಅನೇಕ ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ಬಗೆಹರಿತಕ್ಕಂಥ ಒಂದು ಅವಕಾಶ ಅವರಿಗೆ ಲಭ್ಯ ಆಗಿತ್ತು. ಈ ನರೇಗಾ ಬರೋಕ್ಕಿಂತ ಮುಂಚೆ ಎಲ್ಲ ಸರ್ಕಾರನೇ ಮುಖ ನೋಡ್ತಾ ಇದ್ರು. ಸಣ್ಣ ಪುಟ್ಟ ಕೆಲಸಕ್ಕೂ ಒಂದು ಊರಲ್ಲಿ ಒಂದು ಏನಾದ್ರು ಒಂದು ಸಣ್ಣ ಒಂದು ಕಲ್ವರ್ಟ್ ಆಗಬೇಕು ಅಂತಂದ್ರೆ ಸರ್ಕಾರ ಅಥವಾ ಜನಪ್ರತಿನಿಧಿಗಳನ್ನ ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಈ ನರೇಗಾ ಬಂದ ಮೇಲೆ ಇಂಥ ಪರಿಸ್ಥಿತಿ ತಪ್ಪೋಗಿತ್ತು. ಅವರವರೇ ಅವ್ರ ಕೆಲಸ, ಸಣ್ಣ ಪುಟ್ಟ ಕೆಲಸಗಳನ್ನ ಅವರೇ ಬಗೆಹರಿಸ್ಕೊಳ್ತಾ ಇದ್ರು. ಸರ್ಕಾರದಿಂದ ಒಂದೊಂದು ಪಂಚಾಯತಿ ಕನಿಷ್ಠ ಅಂತಂದ್ರೆ 1 ಕೋಟಿಗಿಂತ ಹೆಚ್ಚಾಗಿ ಹಣ ಬರ್ತಾ ಇತ್ತು ಎಲ್ಲ ಪಂಚಾಯತಿಗಳಿಗೆ. ಹಾಗೆ ಅಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಬಡವರಿಗೆ, ಜನರಿಗೆ ಕೈಗೆ ಕೆಲಸ ಕೊಡ್ತಾ, ಕೈಗೆ ಕೆಲಸ ಕೊಡ್ತಕ್ಕಂಥ ಕಾರ್ಯವನ್ನು ಸಹ ಈ ನರೇಗಾದಿಂದ ಮಾಡ್ಕೊಂಡು ಬಂದರು. ತಮ್ಮೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕಳೆದ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಈ ಬಿಜೆಪಿ ಸರ್ಕಾರ, ನಮ್ಮ ಮೋದಿಯವರು ಹೊಸ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ತೆಗೆದಾಕಿ ಜಿ ನರೇಗಾ VB Gram G, VB Gram G ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನ ತೆಗೆದಾಕಂದ್ರೆ ಮಹಾತ್ಮ ಗಾಂಧಿ ಹೆಸರು ತೆಗೆದ್ರು. ಏನೋ ಮಾದ ಹೆಸರು ತೆಗೆದು VB Gram G ಅಂತ ಹೇಳ್ತಕ್ಕಂಥ ಇದನ್ನ ಯೋಜನೆ ಅವರು ಜಾರಿ ಮಾಡಿದ್ರು.
ಈ VB Gram G ಅಂತ ಹೇಳ್ತಾ ಅಂದ್ರೆ Viksit Bharat Guarantee for Rozgar Ajeevika Mission ಅಂತ ಇದು ತೆಗೆದ್ಬಿಟ್ಟು ಈ ರೀತಿ ಹೆಸರು, ಅಂದ್ರೆ ರಾಮ್ ಹೆಸರು ಬರೋ ತರ ನೋಡ್ಕೊಂಡ್ರು. ಬೇರೆ ಆದ್ರೆ ಅರ್ಥ ಬೇರೆ ಆದ್ರೂ ರಾಮ್ ಹೆಸರು ಬರೋ ತರ ನೋಡ್ಕೊಂಡಿದ್ದಾರೆ ಏನು. ಹೀಗಾಗಿ ಇವರು ಇದರಲ್ಲಿ ಇವರು ಹೊಸ ಯೋಜನೆಗೆ ಘೋಷಣೆ ಮಾಡಿದ್ದಾರೆ. ಈ ಹೊಸ ಯೋಜನೆಗಳಲ್ಲಿ ಈಗ ನಾವು ಮೊದಲು ನರೇಗಾ, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರ ಇತ್ತು. ಏನು ಗ್ರಾಮ ಏನು ಕೆಲಸ ಬೇಕು ಅಂತ ತಗೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಇತ್ತು. ಈಗ ಇವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಂಚಾಯತಿಗಳಿಗೆ ಅವಕಾಶ ಇಲ್ಲ. ಈ ಪಂಚಾಯತಿಗಳು ಎಲ್ಲೆಲ್ಲಿ ಕೆಲಸ ಆಗಬೇಕು ಅಂತ ಇದು ಸೆಲೆಕ್ಟ್ ಮಾಡ್ತಕ್ಕಂಥ ಅಧಿಕಾರ ಈಗ ಕೇಂದ್ರ ಸರ್ಕಾರಕ್ಕಿದೆ. ಅದು ಕೇಂದ್ರ ಸರ್ಕಾರ, ಇವ್ರು ಮಾಡೋಕ್ಕೆ ಅವಕಾಶ ಇಲ್ಲ. ಈಗ ಗ್ರಾಮ ಪಂಚಾಯತಿಯವರು ನಮಗೆ ಇಂಥ ಗ್ರಾಮದಲ್ಲಿ, ಇಂಥ ಪಂಚಾಯತಿನಲ್ಲಿ, ಇಂಥ ಊರಲ್ಲಿ ನಮಗೆ ಒಂದು ಡ್ರೈನೇಜ್ ಆಗಬೇಕು, ಅಥವಾ ಒಂದು ರಸ್ತೆ ಆಗಬೇಕು, ಕಲ್ವರ್ಟ್ ಆಗಬೇಕು, ಅಥವಾ ಜಮೀನು ಹೋಗ್ತಕ್ಕಂಥ ಒಂದು ರಸ್ತೆ ನಿರ್ಮಾಣ ಮಾಡಬೇಕು. ಈಗ ಅವಕಾಶ ಇತ್ತು ಅವರಿಗೆ. ಈಗೇನಾಗಿದೆ, ಆ ಥರ ಅವಕಾಶಗಳಿಲ್ಲ. ಈಗ ಇವ್ರ ಕಾನೂನಲ್ಲಿ ಏನು ಮಾಡಿದ್ದಾರೆ ಅಂತ ನೇರವಾಗಿ ಅವರೇ ಯಾವ ಪಂಚಾಯತಿನಲ್ಲಿ ಏನು ಕೆಲಸ ತಗೋಬೇಕು ಅಂತ ಅವ್ರು ತೀರ್ಮಾನ ಮಾಡಿ ಕೊಟ್ಟರೆ ಮಾತ್ರ ಈಗ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ತಗೊಳ್ಳಿಕ್ಕೆ ಅವಕಾಶ ಇದೆ. ಅವ್ರು ಏನು ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಅವರೇ ಸೂಚಿಸ್ತಾರೆ. ಗ್ರಾಮ ಪಂಚಾಯತಿಗಳ ಅಧಿಕಾರ ಇಲ್ಲ ಈಗ. ಹೀಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ಕಿತ್ತಾಕಿದ್ದಾರೆ. ಈಗ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕಿತ್ತಾಕೋ ಮುಖಾಂತರ ಗ್ರಾಮ ಪಂಚಾಯತಿ ಅಧಿಕಾರವನ್ನು ಮೊಟಕು ಮಾಡಿದ್ದಾರೆ. ಈಗ ನಾವೇ ಗ್ರಾಮ ಪಂಚಾಯತಿಗಳಿಗೆ ಸ್ವತಂತ್ರವಾಗಿ ಅವ್ರು ತೀರ್ಮಾನ ತಗೊಳ್ಳೋಕ್ಕೆ, ಅವ್ರು ಬೇಕಾದಂಥ ಕೆಲಸ ತಗೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಈಗ ಅಧಿಕಾರವನ್ನು ಈಗ ಅವ್ರು ಕಿತ್ತಾಕಿದ್ದಾರೆ. ಈಗ ನೇರವಾಗಿ ಈಗ ಅವ್ರು ಕೇಂದ್ರ ಸರ್ಕಾರದವರು ಅವರೇ ಆಯ್ಕೆ ಮಾಡ್ತಕ್ಕಂಥದ್ದು. ಅವ್ರು ಯಾರು ಆಯ್ಕೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ ಏನೋ, ಅವರೇ ಆಯ್ಕೆ ಮಾಡಿ ಅನೌನ್ಸ್ ಮಾಡಿ ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಿಂಥ ಗ್ರಾಮ ಪಂಚಾಯತಿನಲ್ಲಿ ಕೆಲಸ ತಗೋಬೋದು ಅಂತೇಳಿ ಅವರೇ ತೀರ್ಮಾನ ಮಾಡಿ ಅಂತ ಕೆಲಸ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು, ಒಂದು ಕಾನೂನನ್ನು ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ ಅಂತ ಅಂತಂದ್ರೆ, ಅವರು ಈಗ ನಮ್ಮಲ್ಲಿ ಮೊದಲು ಸಾಮೂಹಿಕವಾಗಿ ಸಾರ್ವಜನಿಕವಾಗಿ ಎಲ್ಲ ಪಂಚಾಯತ್.